ಜನವರಿ 23ರಿಂದ 27ರವರೆಗೆ ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ-2023ರ ಕಾರ್ಯಕ್ರಮ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. 536ನೇ ಕನಕ ಜಯಂತಿ ನಿಮಿತ್ತ ಮಣಸೂರ ಶ್ರೀ ರೇವಣ್ಣ ಸಿದ್ದೇಶ್ವರ ಮಹಾಮಠ ವಿದ್ಯಾಪೀಠ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯೋಗದೊಂದಿಗೆ ಪ್ರತಿ ವರ್ಷದಂತೆ ಧಾರವಾಡ ಕರ್ನಾಟಕ ವಿದ್ಯಾವರ್ಧಕ ಸಂಘ ಡಾಕ್ಟರ್ ಪಾಪು ಸಭಾಭವನದಲ್ಲಿ ರಾಜ್ಯ ಮಟ್ಟದ ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ-2023 ದಿನಾಂಕ 23-1-2024 ಮಂಗಳವಾರದಿಂದ ಆರಂಭವಾಗಿ ದಿನಾಂಕ 27-1-2024ರವರೆಗೆ 5 ದಿನಗಳ ಕಾಲ ಕಾರ್ಯಕ್ರಮ ಜರುಗುವುದು ಎಂದು ರೇವಣ್ಣ ಸಿದ್ದೇಶ್ವರ ಮಹಾಮಠದ ಮನಸೂರು ಧಾರವಾಡ ಹಾಗೂ ಅಧ್ಯಕ್ಷರು ಶ್ರೀ ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ-2023ರ ಪೂಜ್ಯ ಬಸವರಾಜ್ ದೇವರು ತಿಳಿಸಿದರು. ಅವರು ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿ, ಕನಕದಾಸರ ಬದುಕು, ಬರಹ, ವಿಚಾರ ಸಂಕಿರಣ, ಪ್ರತಿಷ್ಠಿತ ಕನಕ ಪ್ರಶಸ್ತಿ ಪ್ರದಾನ, ಕವಿಗೋಷ್ಠಿ, ಕನಕ ಸಂಗೀತ, ನೃತ್ಯ, ನಾಟಕ, ರೂಪಕ ಹಾಸ್ಯ, ವಿವಿಧ ಜನಪದ ಕಲಾ ತಂಡಗಳ ಪ್ರದರ್ಶನಗಳ ಸಾಂಸ್ಕೃತಿಕ ಉತ್ಸವ ಇನ್ನೂ ಅನೇಕ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಮಹಾ ಸಮಾರಂಭಕ್ಕೆ ಧಾರ್ಮಿಕ ನೇತಾರರು, ರಾಜಕೀಯ ಗಣ್ಯಾತಿ ಗಣ್ಯರು, ಸಾಹಿತಿಗಳು, ಭಾಷಣಕಾರರು, ಚಿಂತಕರು ಅಲ್ಲದೆ ನಾಡಿನ ಮೂಲೆ ಮೂಲೆಗಳಿಂದ ಅಪಾರ ಜನಸ್ತೋಮ ಆಗಮಿಸುತ್ತಿದ್ದು ಅತ್ಯಂತ ಯಶಸ್ವಿ ಕಾರ್ಯಕ್ರಮವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪ್ರಭು ಹಂಚಿನಾಳ್, ಭೀಮಣ್ಣ ಹೊನ್ಕೇರಿ, ಬಸವರಾಜ್ ತಿದಿ, ರಮೇಶ್ ನೆಲ್ವಡಿ, ಬಿಎಸ್ ಕೌಜಿಲ್ಗಿ, ರಮೇಶ್ ಎಂಎಚ್, ಪ್ರಶಾಂತ್ ಪೊಲೀಸ್ ಇನ್ನಿತರರು ಉಪಸ್ಥಿತರಿದ್ದರು.
ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ-2023 ಅನಿವಾರ್ಯ ಕಾರಣಗಳಿಂದ ಕನಕ ಜಯಂತಿ ಎಡಬಲ ಮಾಡ್ತಿದ್ವಿ. ಈ ಸರ್ತಿ ಕೆಲವು ಕಾರಣಗಳಿಂದ ಅದನ್ನ ಮುಂದೂಡಿ ಈ ತಿಂಗಳ ಜನವರಿ 23 ಮತ್ತು 23ರಿಂದ 27ವರೆಗೆ ಕಾರ್ಯಕ್ರಮ ಇಟ್ಕೊಂಡಿವಿ. ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ 23, 24, 25 ಶ್ರೀಮಠದೊಳಗ ಕನಕದಾಸರು ಏನು ಕೃತಿಗಳು ಏನದಾವು, ಮೋಹನ ತರಂಗಿಣಿ, ರಾಮಧ್ಯಾನ ಚರಿತ್ರೆ, ಹರಿಭಕ್ತಿ ಸಾರ ಮತ್ತು ಕೀರ್ತನೆಗಳು, ಉಗಾಭೋಗಗಳು, ಆ ಕೃತಿಗಳ ಮೇಲೆ ಚರ್ಚೆಗಳು ನಡೀತಾವ ಮತ್ತು ಅದರ ಬಗ್ಗೆ ಹೆಚ್ಚು ಕಡಿಮೆ ಸಂವಾದಗಳು, ಅದು ಕಾವ್ಯಗಳ ಕುರಿತು ಅನುಸಂಧಾನ, ಆತ್ಮಾವಲೋಕನ ಕಾರ್ಯಕ್ರಮ ನಡೀತಾವ. ಬಹುಮುಖ್ಯವಾಗಿ 26, 25 ಮತ್ತು 26 ಕರ್ನಾಟಕ ಏನು ವಿದ್ಯಾವರ್ಧಕ ಸಂಘ ಒಂದು ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನದೊಳಗ ಕನಕದಾಸರ ಕಾವ್ಯಗಳ ಕುರಿತು ವಿಚಾರ ಸಂಕಿರಣ ನಡೀತಾವು. ಆ ಕಾರ್ಯಕ್ರಮದೊಳಗ ಹಲವಾರು ಪಂಡಿತರು ಭಾಗವಹಿಸ್ತಾರ, ಸಾಹಿತಿಗಳು, ಬರಹಗಾರರು ಭಾಗವಹಿಸ್ತಾರ ಮತ್ತು ಉಪನ್ಯಾಸಕರು, ಚಿಂತಕರು ಬಹಳ ಭಾಗವಹಿಸಿ ಮತ್ತು ಅದಾದ್ಮೇಲೆ ಕವಿಗೋಷ್ಠಿ ನಡೀತ. ಸುಮಾರು ಒಂದು ನೂರಾರು ಕವಿಗಳು ಕನಕದಾಸರ ಕುರಿತ ಕಾವ್ಯಗಳನ್ನ ಬರೆದಂಥವ್ರು ನೂರಾರು ಕವಿಗಳು ಅದ ಕವಿಗೋಷ್ಠಿ ಒಳಗೆ ಭಾಗವಹಿಸ್ತಾರ. ಅದಾದ್ಮೇಲೆ ನಾಟಕ, ಸಂಗೀತ, ನೃತ್ಯ, ಹಾಸ್ಯ ಮತ್ತು ಜನಪದೀಯ ಗೀಗಿ ಪದ ಏನು ಸಂಪ್ರದಾಯ ಪದಗಳು, ಆಮೇಲೆ ಕರಡಿ ಮಜಲು, ಇವೆಲ್ಲ ಕಾರ್ಯಕ್ರಮಗಳು ನಡ್ಕೊಳ್ತಾವೆ 25ನೇ ತಾರೀಕಿಗೆ. 26ನೇ ತಾರೀಕಿಗೆ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟಕರಾಗಿ ಬರ್ತಾರ. ಅದರ ಅಧ್ಯಕ್ಷತೆಯನ್ನ ಬೈರತಿ ಸುರೇಶ್ ರವರು ವಹಿಸ್ಕೊಳ್ತಾರೆ ಮತ್ತು ಜಿಲ್ಲಾ ಸಚಿವರಾದಂತ ಸಂತೋಷ್ ಲಾಡ್ ಅವರು ಕೂಡ ನೇತೃತ್ವವನ್ನು ವಹಿಸ್ಕೊಳ್ತಾರೆ. ಘನ ಉಪಸ್ಥಿತಿಯನ್ನ ಕೇಂದ್ರ ಸರ್ಕಾರದ ಗಣಿ ಮತ್ತು ಸಂಸದೀಯ ಸಚಿವರಾದಂತ ಪ್ರಹ್ಲಾದ್ ಜೋಶಿ ಅವರು ಕೂಡ ಉಪಸ್ಥಿತಿಯೊಳಗಿರ್ತಾರೆ ಮತ್ತು ಸಭಾಪತಿ ಏನು ಬಸವರಾಜ ಹೊರಟ್ಟಿ ಅವರು ಸಭಾಪತಿ ಅವರು ಕೂಡ ಘನ ಉಪಸ್ಥಿತಿಯೊಳಗಿರ್ತಾರೆ. ಅದ್ರ ಜೊತೆಗೇನೆ ಈ ಪ್ರಶಸ್ತಿ ಪ್ರದಾನವನ್ನ ಮಾಜಿ ಮುಖ್ಯಮಂತ್ರಿ ಮತ್ತು ವಿಧಾನ ಪರಿಷತ್ ಸದಸ್ಯರಾದಂತ ನಮ್ಮ ಭಾಗದವರು ಜಗದೀಶ್ ಶೆಟ್ಟರು ಕೂಡ ಅವರು ಅವರ ಹಸ್ತದಿಂದ ಪ್ರಶಸ್ತಿ ಪ್ರದಾನ ಆಗುತ್ತೆ. ಈ ಕನಕ ಪ್ರಶಸ್ತಿಗೆ 51 ಜನರನ್ನ ಒಳಗೊಂಡು ಮತ್ತು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದರಲ್ಲ ಇತ್ತೀಚೆಗೆ, ಅವರಿಗೆ ಸನ್ಮಾನ ಕೂಡ ನಡೀತತಿ. ಅದ್ರ ಜೊತೆಗೆ ಹಲವಾರು ರಾಜಕೀಯ ಮುಖಂಡರುಗಳು ಈ ಭಾಗದ ಕೋನರೆಡ್ಡಿ ಇರ್ಬೋದು, ಆಮೇಲೆ ಬೆಲ್ಲದರವರು ಶಾಸಕರು ಉಪನಾಯಕರು ಇರ್ಬೋದು, ಆಮೇಲೆ ಸಂಗ್ರೂರವ್ರು ಇರ್ಬೋದು, ಆಮೇಲೆ ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳು, ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಆಮೇಲೆ ಇಲಾಖಾ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖಾ ಕಾರ್ಯದರ್ಶಿಗಳು, ಆಮೇಲೆ ನಿರ್ದೇಶಕರು, ಆಮೇಲೆ ಸಹಾಯಕ ನಿರ್ದೇಶಕರು, ಆಮೇಲೆ ಬೇರೆ ಬೇರೆ ಇಲಾಖೆಗಳ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, ಅನೇಕ ಹಲವಾರು ಜನ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಹುಮುಖ್ಯವಾಗಿ ಈ ಸಲದ ನಾವು ಸರ್ಕಾರಕ್ಕೆ ಆಗ್ರಹ ಮಾಡುದಂತಂದ್ರ ಈ ಕನಕದಾಸರ ಒಬ್ಬ ನಾಯಕ, ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಿಸ್ಬೇಕು ಅಂತೇಳಿ ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ಕೂಡ ನಾನು ವಿನಂತಿ ಮಾಡೀನಿ. ಅವರು ಕೂಡ ಸಮ್ಮತಿಯನ್ನು ಕೊಟ್ಟಿದ್ದಾರೆ. ಮತ್ತು ಕೇಂದ್ರ ಸಚಿವರು ಕೂಡ ನಾವು ರಾಜ್ಯ ಮತ್ತು ದೇಶದ ಸಾಂಸ್ಕೃತಿಕ ನಾಯಕ ಅಂತೇಳಿ ಗುರುತಿಸುವಂತ ಕೆಲಸ ಆಗ್ಬೇಕು ಅಂತೇಳಿ ಈಗಾಗಲೇ ನಾವು ತಯಾರು ಮಾಡಿದ್ದೇವೆ. ಎರಡನೇದ್ದು ಈ ಗೊಟಗುಡಿ ಏನ್ ಜನಪದ ವಿಶ್ವವಿದ್ಯಾಲಯ ಏನೈತಲ್ರಿ, ಆ ಒಂದು ವಿಶ್ವವಿದ್ಯಾಲಯಕ್ಕೆ ಕನಕದಾಸರ ಹೆಸರನ್ನ ನಾಮಕರಣ ಆಗ್ಬೇಕು ಅಂತ ಹೇಳಿ. ಯಾಕಂದ್ರೆ ಕನಕದಾಸರು ಜಾತಿ ಮತ ಪಂಥ ಮೀರಿ, ಅದರಲ್ಲೂ ವಿಶೇಷವಾಗಿ ಶೋಷಣೆಗೊಳಗಾದಂತ ಸಮುದಾಯಗಳ ಪರವಾಗಿ ಧ್ವನಿ ಎತ್ತಿದಂಥವ್ರು ಅವರು, ಒಂದು ವ್ಯವಸ್ಥೆ ವಿರುದ್ಧವಾಗಿ ಸೆಣಸಾಡಿದಂಥವ್ರು ಮತ್ತು ಸಮಾನತೆಯನ್ನು ಬಯಸಿದಂಥವ್ರು, ಸೌಹಾರ್ದತೆಯನ್ನು ಕೂಡ ಬಯಸಿದಂಥವ್ರು. ಅವರ ಹೆಸರನ್ನ ಆ ವಿಶ್ವವಿದ್ಯಾಲಯಕ್ಕೆ ಇಡಬೇಕು ಅಂತೇಳಿ ಇದು ಮಾಡಿದ್ದೇವೆ. ಆಮೇಲೆ ಕನಕದಾಸರ ಏನು ಉಡುಪಿಯೊಳಗೆ ಈಗಲೂ ಕೂಡ 500 ವರ್ಷಗಳ ಸತತವಾಗಿ ಕನಕದಾಸರು ಹೊರಗಿದ್ದಾರೆ. ಕೃಷ್ಣ ಒಳಗದಾನ, ಇವರು ಕನಕದಾಸರು ಹೊರಗಿದ್ದಾರೆ. ಅದಕ್ಕೆ ಅವರನ್ನ ಒಳಗೆ ಬರ್ಮಾಡ್ಕೊಳ್ಬೇಕು ಅಂತೇಳಿ ಆ ಮಠದ ವ್ಯವಸ್ಥೆ ಆಡಳಿತ ಮಂಡಳಿ ಈಗಾಗಲೇ ಪುತ್ತಿಗೆ ಸ್ವಾಮಿಗಳು ಪರ್ಯಾಯ ವ್ಯವಸ್ಥೆ ಪರ್ಯಾಯ ಪೂಜೆದಲ್ಲಿದ್ದಾರೆ. ಇನ್ನೇನು ಈ ಒಂದು ವಾರ ಉಪ್ಪತ್ತಿನೊಳಗ. ಹಾಗಾಗಿ ಅವರು ಬಹಳ ತತ್ವಜ್ಞಾನಿಗಳು, ಚಿಂತಕರು ಮತ್ತು ನಮ್ಗೆ ಆಪ್ತರದಾರ. ಅವ್ರು ಇದನ್ನ ಮನಸ್ಸು ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ. ಈ ಮೂರು ವಿಷಯಗಳ ಮೇಲೆ ಕನಕದಾಸರ ಹೆಸರನ್ನ ಚಿರಸ್ಥಾಯಿಗೊಳ್ಕೋಬೇಕು. ನಿಮ್ಗೆ ಗೊತ್ತಿರುವಂತೆ ಕನಕನ ಕಿಂಡಿ ಮತ್ತು ಗಣಕ ಗೋಪುರ ಸಂಘರ್ಷ ಆದಾಗ ಆ ಪೇಜಾವರ ಸ್ವಾಮಿಗಳು ಪರ್ಯಾಯ ವ್ಯವಸ್ಥೆಯೊಳಗಿದ್ರು ಮತ್ತು ಅಷ್ಟಮಠದ ಒಬ್ಬ ಮಠಾಧೀಶರು. ಹಾಗಾಗಿ ಸುಮಾರು ಅಷ್ಟಮಠಗಳ ಜೊತೆ ಜೊತೆಗೇನೆ ಒಂಬತ್ತನೆಯ ಮಠವಾಗಿ ಕನಕರ ಮಠವಾಗಬೇಕು ಮತ್ತು 10ನೇ ಮಠವಾಗಿ ಗೊಲ್ಲ ಏನ್ ಕೃಷ್ಣನ ಒಂದು ಏನು ಅವರು ಪ್ರತಿನಿಧಿಸುವಂತ ಸಮುದಾಯದ ಪೀಠನ ಆಗ್ಬೇಕು ಅಂತ ನಾವು ಆಗ್ರಹ ಮಾಡ್ತಾ ಬಂದಿದ್ವಿ. ಅದಕ್ಕೆ ಅದನ್ನ ಪುತ್ತಿಗೆ ಸ್ವಾಮಿಗಳು ಪರ್ಯಾಯಕ್ಕೆ ಏನ್ ಬರ್ತಾರ ಈಗ ಸದ್ಯದಲ್ಲಿ, ಅವ್ರು ಪೂರೈಸ್ಬೇಕು, ಈ ವ್ಯವಸ್ಥೆಯನ್ನ ಅವ್ರು ಒಪ್ಕೋಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಒಟ್ಟು ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ ಇದು ಬಹಳ ವೈಶಿಷ್ಟ್ಯವಾಗಿರುವಂಥದ್ದು ಮತ್ತು ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿ ಹಲವಾರು ವಿಷಯಗಳ ಮೇಲೆ ಬೆಳಕು ಚೆಲ್ಲುವಂತ ಕಾರ್ಯಕ್ರಮ ಐತಿ. ಅದಕ್ಕೆ ಈ ಕಾರ್ಯಕ್ರಮದೊಳಗ ಎಲ್ಲರೂ ಕೂಡ ನಾಡಿನ ಮೂಲೆ ಮೂಲೆಗಳಿಂದ ಕೃಷಿ, ಸಾಹಿತ್ಯ, ಶಿಕ್ಷಣ, ಆಮೇಲೆ ಸಾಮಾಜಿಕವಾಗಿ, ವೈದ್ಯಕೀಯ ಎಲ್ಲಾ ಕ್ಷೇತ್ರದ ಸಾಧಕರನ್ನ ಕನಕ ಪ್ರಶಸ್ತಿ ನಾವು ಕೊಟ್ಟಿದ್ದೇವೆ. ಈ ಸರ್ತಿ ಒಂದು ವಿಶೇಷ ಏನಂತ ಹೇಳಿದ್ರೆ, ಮುಖ್ಯಮಂತ್ರಿಗಳಾದಂತ ರಾಜನೀತಿ ಮತ್ತು ಸಾಮಾಜಿಕ ನ್ಯಾಯದಡಿಯಲ್ಲಿ ಬಹಳ ಬದ್ಧತೆ ಇರುವಂತ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವರಿಗೆ ನಾವು ವಿಶ್ವಸಂತ ಕನಕ ಪ್ರಶಸ್ತಿಯನ್ನು ಕೂಡ ನಾವು ಘೋಷಣೆ ಮಾಡಿದ್ದೇವೆ ಮತ್ತು ಅವ್ರಿಗೆ ಸಹ ಅದನ್ನ ಕೊಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಇವೆಲ್ಲ ಕಾರ್ಯಕ್ರಮಗಳು ನಡೀತಾವ. ಅದಕ್ಕೆ ಈ ಕಾರ್ಯಕ್ರಮದೊಳಗ ಎಲ್ಲರೂ ಕೂಡ ಭಾಗವಹಿಸ್ಬೇಕು. ಪ್ರತಿ ಗ್ರಾಮ ಗ್ರಾಮಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತು
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation.
Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.